ಭಾಷ್ಯದಲ್ಲಿ ಒಂದು ವಾಕ್ಯ ಬರೆದಿದ್ದಾರೆ. ಸ್ಯಾತ್ ಪರಮೇಶ್ವರಸ್ಯಾಪಿ ಇಚ್ಛಾವಶಾತ್ ಮಾಯಾಮಯಂ ರೂಪಂ ಸಾಧಕಾನುಗ್ರಹಾರ್ಥಂ ಅಂತ. ಪರಮಾತ್ಮನು ಕೂಡ ತನ್ನ ಇಚ್ಛೆಗೆ ವಶವಾಗಿ ಸಾಧಕರನ್ನು ಅನುಗ್ರಹ ಮಾಡುವುದಕ್ಕಾಗಿ ಮಾಯಾಮಯ ರೂಪವನ್ನು ಗ್ರಹಿಸುತ್ತಾನೆ ಅಂತ ವಾಕ್ಯದ ಅರ್ಥ. ಏನು ತನ್ನ ಇಚ್ಛೆಗೆ ವಶವಾಗಿ ಅಂದ್ರೇನು ಅಂದರೆ, ಪರಮಾತ್ಮ ಒಂದು ಶರೀರವನ್ನು ತಗೊಳಕ್ಕೆ ಹಿಂದೆ ಯಾವ ಕರ್ಮವೂ ಇಲ್ಲ ಅವನಿಗೆ. ಈಗ ನಾವೆಲ್ಲ ಹುಟ್ಟಿದ್ದೀವಿ ಅಂದರೆ ನಾವು ಯಾಕೆ ಹೀಗಿದ್ದೀವಿ, ನಮ್ಮ ಆಕಾರ ಯಾಕೆ ಹೀಗಿದೆ, ಬಣ್ಣ ಯಾಕೆ ಹೀಗಿದೆ, ನಮ್ಮ ಬುದ್ಧಿ ಯಾಕೆ ಹೀಗಿದೆ, ನಮ್ಮ ಪರಿಸರ ಯಾಕೆ ಹೀಗಿದೆ ಅಂದರೆ ಇದಕ್ಕೆಲ್ಲ ಹೇಳ್ಬೋದು ಹಿಂದಿನ ಜನ್ಮದ ಕರ್ಮ ಅಂತ. ಪರಮಾತ್ಮನಿಗೆ ಯಾವ ಹಿಂದಿನ ಜನ್ಮದ ಕರ್ಮನೂ ಇಲ್ಲ. ಆದರೂ ಅವನು ಹುಟ್ಟಬೇಕು. ಯಾರಿಗೋಸ್ಕರವಾಗಿ? ಸಾಧಕರಿಗೋಸ್ಕರವಾಗಿ. ಈಗ ನಮಗೆಲ್ಲ ಒಂದು ದಾರಿ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ ಹುಟ್ಟಬೇಕು. ಹೇಗೆ ಹುಟ್ಟುತ್ತಾನೆ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ಸಲ ಅವನು ಪ್ರಕೃತಿಯನ್ನು ತನ್ನ ವಶದಲ್ಲಿಟ್ಟುಕೊಂಡು ತಾನು ಆ ಶರೀರವು ಕರ್ಮವಶವಾಗಲ್ಲದೆ, ಅಲ್ಲಿ ಕರ್ಮವಶವಾಗಲ್ಲದೆ ಯಾಕೆ ಅಂದರೆ ಈಗ ನಮಗೆ ಯಾವುದೋ ಸುಖ ದುಃಖಗಳು ಬಂದರೆ ನಮ್ಗೆ ಯಾವ ಸ್ವಾತಂತ್ರ್ಯವೂ ಇಲ್ಲ, ನಾವು ಅನುಭವಿಸ್ಬೇಕು, ಅನುಭವಿಸಲೇಬೇಕು. ಆದರೆ ಮಹಾಮಹಿಮರಿಗೆ ಹಾಗಲ್ಲ, ಅವರು ನಮಗೆ ಅನುಗ್ರಹ ಮಾಡುವುದಕ್ಕಾಗಿ ಹುಟ್ಟಿದ್ದಾರೆ, ಹುಟ್ಟಿದಂತೆ ತೋರಿದ್ದಾರೆ. ಅದನ್ನು ಭಗವದ್ಗೀತಾ ಭಾಷ್ಯದಲ್ಲಿ ಜಾತ ಇವಚ, ದೇಹವನ್ನು ಗ್ರಹಿಸಿದಂತೆ, ಹುಟ್ಟಿದಂತೆ ಅಂತೆ, ಹುಟ್ಟಿಲ್ಲ. ಯಾಕೆಂದರೆ ಅವರು ಉಪದೇಶ ಮಾಡೋದೇ ನೀವು ಯಾರೂ ಹುಟ್ಟಿಲ್ಲ ಅಂತ. ನ ಕಶ್ಚಿಜ್ಜಾಯತೆ ಜೀವ ಸಂಭವೋಸ್ಯ ನ ವಿದ್ಯತೆ ಏತತ್ತದುತ್ತಮಂ ಸತ್ಯಂ ಯತ್ರ ಕಿಂಚಿನ್ನ ಜಾಯತೆ. ನೋಡ್ರಪ್ಪ, ಯಾರೊಬ್ಬರಿಗೂ ಹುಟ್ಟು ಸಾವುಗಳಿಲ್ಲ. ನೀವು ಸುಮ್ಮನೆ ನಿಮ್ಮ ಮೇಲೆ ಆರೋಪ ಮಾಡ್ಕೊಂಡಿದ್ದೀರಿ, ನಾನು ಹುಟ್ಟಿದ್ದೀನಿ, ಸಾಯ್ತೀನಿ, ಹುಟ್ಟಿದ್ದೀನಿ, ಎರಡೇ ನಮಗೆ ಗೊತ್ತಿರೋದು. ಏನೋ ಹುಟ್ಟಿದ್ದೀನಿ, ಸಾಯ್ತೀನಿ. ಕರೆಕ್ಟಾಗಿ ಗೊತ್ತಿರೋದು ಯಾವ್ದು ಹೇಳಿ? ಸಾಯ್ತೀನಿ ಅಲ್ವಾ? ನಮ್ಮೆಲ್ಲರಿಗೂ ನಮಗೆ ಭವಿಷ್ಯ ಗೊತ್ತು. ಏನು ಅಂದರೆ ಖಂಡಿತ ಸಾಯ್ತೀವಿ ಅಂತ. ಮಧ್ಯದಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಏನಾಗ್ಬೋದು ಏನಾಗ್ಬೋದು ಏನೋ. ಕರೆಕ್ಟಾಗಿರೋ ಭವಿಷ್ಯ ಒಂದು ಗೊತ್ತು, ಎಲ್ರಿಗೂ ಗೊತ್ತಲ್ವಾ? ಅದರಿಂದ ನಮಗೆ ನಾವು ಹುಟ್ಟಿದ್ದೀನಿ ಸಾಯ್ತೀನಿ ಅಂತ ಏನು ಅನ್ಕೋತಾ ಇದ್ದೀವಿ, ಹೀಗೊಂದು ಕನಸು, ಹೀಗೊಂದು ಕನಸು ಕಾಣ್ತಾ ಇದ್ದೀರಿ. ಕಾರ್ಯಾಲಯಕ್ಕೆ ಬಂದಿದ್ದೀವಿ ಅಂತ ಒಂದು ಕನಸು, ಪ್ರವಚನ ಕೇಳ್ತಾ ಇದ್ದೀವಿ ಅಂತ ಒಂದು ಕನಸು, ಹೀಗೊಂದು ಕನಸು ಕಾಣ್ತಾ ಇದ್ದೀರಿ ಅಂತ ಅವ್ರು ಉಪದೇಶ ಮಾಡ್ತಾರೆ. ನೀವು ಯಾರು ಹುಟ್ಟಿದವರಲ್ಲ ಅಂತ ಹೇಳೋ ಅವ್ರು ಹುಟ್ಟಿದಾರಾ? ತಮ್ಮ ತಾನು ಹುಟ್ಟಿದ್ದೀನಿ ಅಂತ ತಿಳ್ಕೊಂಡಿರ್ತಾರಾ? ಇಲ್ಲ. ಆದ್ದರಿಂದ ಆ ಮಹಿಮಹರು ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಮಹಾಸ್ವಾಮಿಗಳಂಥವರು ಪೂಜ್ಯರು, ಅವರು ನಮ್ಮಂತಹ ಸಾಧಕರನ್ನು ಉದ್ಧಾರ ಮಾಡೋದಕ್ಕಾಗಿ ಜನ್ಮವನ್ನು ಪಡೆದವರಂತೆ ತೋರ್ಕೊಂಡ್ರು.
ದೇಹವನ್ನು ಗ್ರಹಿಸಿದಾರೋ ಅನ್ಸುತ್ತೆ, ಅವರು ನಮ್ಮಂತೆಯೇ ಕೆಲಸ ಮಾಡಿದಾರೇನೋ ಅಂತ ಅನ್ಸುತ್ತೆ, ಅವರು ನಮ್ಮಂತೆಯೇ ವ್ಯವಹಾರಗಳನ್ನು ಮಾಡಿದಾರಲ್ಲ ಅಂತ ಅನ್ಸುತ್ತೆ. ಆದರೆ ಅವ್ರ ಕಡೆಯಿಂದ ಕೇಳಿದರೆ ಹೀಗೊಂದು ಕನಸು ಅಂತಾರೆ. ಸಚ್ಚಿದಾನಂದ ಗುರುಗಳ ಮಹಿಮೆಯನ್ನು ಎಷ್ಟು ಹೇಳಿದರೂ ಸಾಕಾಗಲ್ಲ. ಇಲ್ಲೊಬ್ಬರು ನಾವು ಬಂದು ಹೊಸದು ಇನ್ನು, ಆಗೊಬ್ಬರು ಪರಿವ್ರಾಜಕ ಸನ್ಯಾಸಿಗಳು ಬಂದಿದ್ದರು. ಅವರು ಒಂದು ರಾತ್ರಿ ಒಂದು ಕಡೆಯಲ್ಲಿ ಒಂದೇ ರಾತ್ರಿ ಇರೋದವರು, ನೆಕ್ಸ್ಟ್ ದಿನ ಇರಲ್ಲ ಅವರು. ಇಲ್ಲೂ ಒಂದು ರಾತ್ರಿ ಇದ್ದರು, ನೆಕ್ಸ್ಟ್ ದಿನ ಹೊರಟೋದ್ರು. ಅವರಿಲ್ಲಿ ಬಂದು ತುಂಬ ಹೊತ್ತಿಲ್ಲಿ ಕೂತ್ಕೊಂಡಿದ್ರು. ನಾವೆಲ್ಲ ಮೇಲಿದ್ವಿ, ಆಮೇಲೆ ಬಂದ್ವಿ, ನಮಸ್ಕಾರ ಮಾಡಿದ್ವಿ. ಅವರಂದರು ಮೊದಲೇ ಮಾತು, ರಮಣ ಮಹರ್ಷಿಗಳ ಆಶ್ರಮದಲ್ಲೂ ಇಲ್ಲೂ ಒಂದೇ ರೀತಿಯಾದ ಅನುಭವ ನನಗಾಗ್ತಾ ಇದೆ. ಇದೆಯೇ ಎಷ್ಟು ಕಡೆ ಸುತ್ತಿದ್ದೀನಿ ನಾನು, ಎರಡು ಕಡೆಯಲ್ಲೂ ಒಂದೇ ವಿಧವಾದ ಅನುಭವ ನನಗಾಗ್ತಾ ಇದೆ ಅಂದರು. ಅಂದರೆ ಆ ಮಹಿಮರಿಗೆ ಆ ಸ್ಥಳವನ್ನು ಗುರುತಿಸೋಕ್ಕೂ ಆಗತ್ತೆ, ಅವರ ಮಹಿಮೆಯನ್ನು ಗುರುತಿಸೋಕ್ಕಾಗತ್ತೆ. ಇನ್ನು ಮುಂದಕ್ಕೆ ಅವರ ಶಿಷ್ಯ ಪರಂಪರೆಯಲ್ಲಿ ಸೇರಿ ಅವರು ಬರೆದಿರುವಂತಹ ಗ್ರಂಥಗಳನ್ನು ಗುರುಮುಖದಿಂದ ಪಾಠ ಮಾಡಿಸ್ಕೊಂಡು ಶಿಷ್ಯರಾಗಿ ನಾವು ಸಾಧಕರಾಗಿ ಆ ಸಾಧನ ಮಾರ್ಗದಲ್ಲಿ ಮುಂದುವರಿತಾ ಮುಂದುವರಿತಾ ಇರುವಾಗ ಅವರ ಬರೆದಿರುವ ಒಂದೊಂದು ವಾಕ್ಯಗಳು, ಹಾ ಹಾ ಅದು ಏನು ನನ್ನನ್ನು ಬಂಧನದಿಂದ ಬಿಡಿಸ್ತಾ ಇದೆಯಲ್ಲೋ. ಈಗ ಎಷ್ಟೋ ಜನ ಬರ್ತಾರೆ, ಎಷ್ಟೋ ತೊಂದರೆಗಳಿದ್ದವರೇ ತಾನೇ ಬರೋದು. ಆಸ್ಪತ್ರೆಗೆ ಯಾರ್ಯಾರು ಹೋಗ್ತಾರೆ? ಅದಕ್ಕೆ ಇದೊಂದು ಭವರೋಗದ ಆಸ್ಪತ್ರೆ. ಬರ್ತಾರೆ, ಏನೇನೋ ತೊಂದರೆಗಳು ಅದನ್ನೆಲ್ಲ ಹೇಳ್ಕೊತಾರೆ. ಹೇಳ್ಕೊಂಡ್ರೆ ಇಲ್ಲಿ ಒಂದೇ ಇದು ಪರಿಹಾರ ಅಲ್ಲಪ್ಪ, ನೀನು ನಿನ್ನನ್ನು ಹುಟ್ಟಿದ್ದೀನಿ ಅಂತ ಅಂದ್ಕೊಂಡು, ನಾನು ನನ್ನನ್ನು ಹೆಣ್ಣು ಅಂತಲೋ ಗಂಡು ಅಂತಲೋ ಅಭಿಮಾನ ಪಟ್ಕೊಂಡು, ಅದರಲ್ಲಿ ಬ್ರಾಹ್ಮಣನೋ ಕ್ಷತ್ರಿಯನೋ ವೈಶ್ಯನೋ ಶೂದ್ರನೋ ಅಂತ ಒಂದು ಅಭಿಮಾನ ಪಟ್ಕೊಂಡಾಗ್ತಾನೆ ಇದೆಲ್ಲ ಅನ್ಸೋದು. ಇದೇ ನನಗೆ ಈಗಿಲ್ಲಿ ನಾವೆಲ್ಲ ಎಷ್ಟು ಜನ ಸೇರಿದ್ದೀವಿ, ಎಷ್ಟೋ ತೊಂದರೆಗಳಿದೆ ಅಲ್ವಾ, ಆಧ್ಯಾತ್ಮಿಕ, ಆಧಿಭೌತಿಕ, ಆಧಿದೈವಿಕ ತಾಪತ್ರಯಗಳಿದೆ. ಈ ತಾಪತ್ರಯಗಳು ಇಲ್ಲೇ ನಮಗೆ ನಿದ್ದೆ ಬಂತು. ತುಂಬ ಜನಕ್ಕೆ ನಿದ್ದೆ ಬರ್ತಾ ಇದೆ, ಪ್ರವಚನ ಕೇಳುವಾಗ ಬಂದೇ ಬರುತ್ತೆ. ಬಂದು ಆ ಕ್ಷಣದಲ್ಲಿ ನಿದ್ದೆ ಬಂದರೆ ಈ ಕ್ಷಣದಲ್ಲಿ ಆ ನೋವೆಲ್ಲ ಎಲ್ಲೋಯ್ತು? ಎಲ್ಲಿಗೆ ಹೋಗಲಿಲ್ಲ ಅಂದರೆ ಇದೆಯಾ ನಿದ್ರೆಯಲ್ಲಿ ನಮಗೆ ಅನುಭವಕ್ಕಿದೆಯಾ? ಇಲ್ಲ. ಎಲ್ಲೋಯ್ತು ಅಂತ ಕೇಳಿದರೆ ಇದ್ರಲ್ವಾ ಹೋಗೋದು ಅನ್ಬೇಕು. ಅದೇ ನಾನು ತಾನೇ ನಿದ್ರೆಗೆ ಹೋಗಿರೋದು, ಬೇರೆಯವರಲ್ವಲ್ಲ. ಯಾವ ನಾನು ಎಚ್ಚರದಲ್ಲಿದ್ದೀನೋ, ಯಾವ ನಾನು ಕನಸನ್ನು ನೋಡಿದ್ದೀನೋ ಅದೇ ನಾನೇ ತಾನೇ ನಿದ್ರೆ ಮಾಡಿರೋದು. ಹಾಗಿದ್ರೆ ಎಲ್ಲೋಯ್ತು ನೋವು ಅಂದರೆ ಆ ಒಂದೊಂದು ವಾಕ್ಯ ಸಾಕು. ಗುರುಗಳು ಬರ್ತಿರೋದು ಇವೆಲ್ಲ ನಮ್ಮದೇನಿಲ್ಲ. ಆ ಈಗ ಸ್ವಾಮೀಜಿ ಹೇಳಿದರು, ಅವ್ರದ್ದು ಒಂದು ಸುಮ್ಮನೆ ಒಂದು ಪುಸ್ತಕ ಪಾಂಡಿತ್ಯ ಅಲ್ಲ, ಅನುಭವವನ್ನು ಆ ಅನುಭವದ ಒರೆಗಲ್ಲಿಗೆ ಹಚ್ಚಿ ಶಂಕರರ ಅಷ್ಟೂ ವಾಕ್ಯಗಳು ಅನುಭವ ಪ್ರಧಾನ ವಾಕ್ಯಗಳು, ಅನುಭವವನ್ನೇ ಬೋಧಿಸುವ ವಾಕ್ಯಗಳು ಅಂತ ಅದನ್ನು ತಾವು ತಿಕ್ಕಿ ಅನುಭವದ ಆ ಒರೆಗಲ್ಲಿಗೆ ಹಚ್ಚಿ ನೋಡಿ ಹೇಳಿದ್ದಾರೆ. ಇದು ಈ ಒಂದು ಈಗ ಎಷ್ಟೋ ಜನಕ್ಕೆ ಬಂದವ್ರಿಗೆ ನಾವು ಈಗ ಹೇಳಿದ್ದೀವಿ, ಜಾತಕ ಹಿಡ್ಕೊಂಡು ಬಂದವ್ರಿಗೂ ಇದನ್ನೇ ಹೇಳಿದ್ದೀವಿ ನಾವು. ಜಾತಕ ಹಿಡ್ಕೊಂಡು ಬಂದು ನೋಡಿ ಹೀಗಾಗ್ಬಿಟ್ಟಿದೆ ಹಾಗಾಗ್ಬಿಟ್ಟಿದೆ ಅಂದರೆ ಮೊದಲೆಲ್ಲ ಒಂದು ಸ್ವಲ್ಪ ಹೇಳೋದು, ಹೌದು ನಿಮಗೆ ಶನಿ ದೋಷ ಇದೆ, ಕುಜ ದೋಷ ಇದೆ, ಆ ಪಿತೃದೋಷ ಇದೆ, ಮಾತೃದೋಷ ಇದೆ, ಬಂಧು ದೋಷ ಇದೆ, ಭೃತ್ಯ ದೋಷ ಇದೆ ಹೇಳಿ ಆಮೇಲೆ ಏನು ಅಂದರೆ ಎಲ್ಲ ದೋಷಗಳು ಯಾಕೆ ಬಂದಿದ್ದು? ಈ ಶರೀರ ನಾನು ಅಂದ್ಕೊಂಡಿದ್ರಿಂದ. ಈ ಶರೀರ ನಾನು ಅನ್ನೋ ಬುದ್ಧಿ ಎಲ್ಲಿಲ್ವೋ ನಮಗೆ, ನಿದ್ರೆಯಲ್ಲಿಲ್ಲ, ಯಾವ ದೋಷಗಳು ಇಲ್ಲ. ಈಗ ಯಾರು ನಿದ್ರೆಯಲ್ಲಿ ಯಾರ ಹತ್ರ ಜಾತಕ ಇಟ್ಕೊಂಡು ಹೋಗ್ತೀವಿ? ಅದಕ್ಕೆ ನಾವು ಸಾಧಕರಾದಾಗ, ನಾವು ಮುಮುಕ್ಷುಗಳಾದಾಗ ಅದೇ ಗುರುಗಳ ಒಂದೊಂದು ವಾಕ್ಯವು ನಮಗೇನೋ ಒಂದು ಅಬ್ಬಾ ಏನೋ ಒಂದು ಹಿತ ತರುತ್ತೆ. ಸ್ವಾಮೀಜಿ ಯಾವಾಗಲೂ ಹೇಳ್ತಾ ಇರ್ತಾರೆ, ತತ್ವಜ್ಞಾನದಲ್ಲಿ ನಾವು ನೆಲೆ ನಿಲ್ಲೋದು ಅನ್ನೋದು ಅದು ಭಗವದ್ ಅನುಗ್ರಹ, ನಮ್ಮ ಸಾಧನದ ಪರಿಪಕ್ವತೆ ಎಲ್ಲ ಆಗತ್ತೆ. ಆದರೆ ಆ ವಿಷಯ ಕೇಳಿಸ್ಕೊಂಡಾಗ ಹೌದು ಅನ್ಸುತ್ತಲ್ಲ, ಆ ನೆಮ್ಮದಿ ಆಗುತ್ತೋ ಇಲ್ವೋ, ಅಷ್ಟೇ ಸಾಕು. ಅದು ಮತ್ತೆ ಮತ್ತೆ ಅದನ್ನು ಅನುಭವಿಸಿ, ಹೌದು ನಾವು ಈಗಲೂ ಅದೇ ಸಚ್ಚಿದಾನಂದ ಸ್ವರೂಪನಾದ ಪರಮಾತ್ಮನೇ ಆಗಿದ್ದೀವಿ, ನಮಗೆ ಹುಟ್ಟು ಸಾವುಗಳಿಲ್ಲ, ಬಂಧ ಮೋಕ್ಷಗಳಿಲ್ಲ, ನಾವು ಯಾವತ್ತೂ ಈ ಪ್ರಪಂಚ ಯಾವತ್ತೂ ನಾವು ಪ್ರಪಂಚ ನೋಡಿಲ್ಲ. ಕನಸಿನಲ್ಲಿ ಪ್ರಪಂಚ ನೋಡಿದ್ದೀವ, ಸುಖ ದುಃಖ ಅನುಭವಿಸಿದ್ದೀವ ಅಂದರೆ ಅದೊಂದು ಕನಸು, ನೋಡಿದ್ದು ಕನಸು, ಆಗಿದ್ದು ಕನಸು, ಹೇಗೋ ಯಾವಾಗಲೂ ಹಾಗೇನೆ. ಈ ವಾಕ್ಯಗಳೆಲ್ಲ ಹೇಳ್ತಾರಲ್ಲ ಸಚ್ಚಿದಾನಂದ ಗುರುಗಳು ಅವರ ಗ್ರಂಥಗಳಲ್ಲಿ, ಅದೇನೋ ಒಂದು ಬಿಡಿಸ್ದಾಗತ್ತೆ, ಆ ನೆಮ್ಮದಿನೇ ಬೇರೆ, ಆ ಇದೇ ಬೇರೆ. ಅದಕ್ಕೆ ಗುರುಗಳು ಇದನ್ನು ಒಂದು ಮಠ ಅಂತ ಮಾಡಲಿಲ್ಲ. ಇಲ್ಲಿ ಪಾದ ಪೂಜೆಗಳು, ಇದು ಆ ಥರದ್ದು ಏನೋ ಕಾರ್ಯಕ್ರಮಗಳನ್ನು ನಡೆಸೋದು, ಇಲ್ಲಿ ಬಂದವ್ರಿಗೆಲ್ಲ ಏನೋ ಒಂದು ವೈದಿಕ ನಡೆಸ್ತೀವಿ, ಅದು ನಡೆಸ್ತೀವಿ, ಇದು ನಡೆಸ್ತೀವಿ, ಅದು ತಪ್ಪು ಅಂತ ಹೇಳ್ತಾ ಇಲ್ಲ. ಅದು ಕೂಡ ಸಾಮಾಜಿಕ ವ್ಯವಸ್ಥೆಗೆ ಬೇಕು, ಎಲ್ಲರನ್ನೂ ಧಾರ್ಮಿಕ ಮಾರ್ಗಕ್ಕೆ ಹಚ್ಚೋದಕ್ಕೂ ಬೇಕು. ಆದರೆ ಇದನ್ನು ಸಚ್ಚಿದಾನಂದ ಗುರುಗಳು ಒಂದು ಸ್ಕೂಲು ಅಂತ ಇಟ್ಟಿದ್ದಾರೆ. ಈ ಆಧ್ಯಾತ್ಮಿಕ ಶಾಲೆ, ಪಾಠಶಾಲೆ ಇದು. ಇಲ್ಲಿ ಬಂದವ್ರಿಗೆಲ್ಲ ಪಾಠವನ್ನೇ ಹೇಳ್ಕೊಡೋದೇ ಹೊರತು ಇನ್ನೇನೂ ಅಲ್ಲ. ಯಾವ ಪಾಠ ಕೊನೆಗೆ? ಹುಟ್ಟಿದವರು ಸಾಯೋರು ಅಲ್ಲ, ನಾವು ಹುಟ್ಟೋರು ಅಲ್ಲ, ಸಾಯೋರು ಅಲ್ಲ. ಈ ಪಾಠವನ್ನು ನೀನು ಎಲ್ಲೂ ಹೇಳ್ಕೊಡೋಕ್ಕಾಗಲ್ಲ, ಅದಿಲ್ಲೇ ಕಲ್ತಿರ್ಬೇಕು. ಅವರ ಸಚ್ಚಿದಾನಂದ ಗುರುಗಳು ಅವರ ಗ್ರಂಥಗಳಲ್ಲಲ್ಲದೆ ಅವರ ಬೇರೆ ಬೇರೆಯ ಭಜನೆಗಳಲ್ಲೂ ಕೂಡ ಅದೇ. ಇಲ್ಲೇ ಈಗ ಮುಕುತರು ನಾವೆಲ್ಲ, ಬಂಧವೇ ಇಲ್ಲ, ಈಗಲೂ ಬಂಧನ ಇಲ್ಲ ಕಣ್ರಪ್ಪ ಅಂತಾರೆ. ಮೂರೇ ದಿನಕ್ಕೆ ಸ್ಥಳವು ದೊರಕುವ ಛತ್ರವಿದಣ್ಣ, ಹೊರಡಬೇಕು ಬಂದವರು ಇರುವುದ ಕೆಡೆ ಇಲ್ಲಣ್ಣ.
ಇರುವುದ ಕೆಡೆ ಇಲ್ಲಣ್ಣ ಮರಣವು ನಿಶ್ಚಿತವಿದಕ್ಕೆ. ಬೇರೆ ಮನೆಯಲ್ಲೆಲ್ಲ ಹೇಳಿ, ಏನಪ್ಪ ನೀನು ಅಪಶಕುನ ಮಾತಾಡ್ತಾ ಇದೀಯಾ, ಸಾವಿನ ವಿಷಯ ಮಾತಾಡ್ತೀಯಲ್ಲ ನೀನು ಅಂತಾರೆ. ಹೇಳೋ ಹಾಗೆ ಇಲ್ಲ ಮನೇಲೆ. ಇಲ್ಲಿ ಏನು ಯೋಚನೆ ಇಲ್ಲ, ಹೇಳೋದೇ ಅದು. ಈ ಶರೀರ ಬಿದ್ದು ಹೋಗುತ್ತೆ, ಈ ಶರೀರ ಸತ್ಯ ಅಲ್ಲ, ಇದನ್ನು ನಂಬ್ಕೋಬೇಡಿ, ಇದನ್ನು ನಂಬಿಕೊಂಡು ನನಗೆ ಹಾಗಾಗಿದೆ ಹೀಗೆ ಖಂಡಿತ ಆಗತ್ತೆ. ಇಷ್ಟೇ ಅಲ್ಲ ದುಃಖಗಳು, ಈ ಮನುಷ್ಯ ಶರೀರದಲ್ಲೇ ಇಷ್ಟಾದರೆ ಪ್ರಾಣಿ ಪಕ್ಷಿ ಕ್ರಿಮಿಕೀಟಗಳಲ್ಲಿ ಎಷ್ಟು ದುಃಖ ಆಗ್ಬೋದು. ಅದರಿಂದ ಶರೀರಾಭಿಮಾನ ಇರುವಾಗ ಖಂಡಿತ ದುಃಖ ಆಗುತ್ತೆ. ಈ ಪಾಠ ಹೇಳ್ಕೊಡ್ತಾರೆ ಗುರುಗಳು. ಇಲ್ಲಿ ಬಂದರೂ ಮೊದಲನೇ ಪಾಠವೇ ಅದು ಅಲ್ವಾ? ಅದರಿಂದ ಗುರುಗಳ ಮಹಿಮೆಯನ್ನು ಕಾಲಗಂಟೆಯಲ್ಲಿ ಹೇಳುವಂಥದ್ದಲ್ಲ. ಅವರು ತಮ್ಮ ಜೀವನ ಪೂರ್ತಿ ಇದೊಂದನ್ನೇ ಮಾಡಿ ಇದಕ್ಕಾಗೇ ತಮ್ಮ ಜೀವನವನ್ನು ಮುಡುಪಿಟ್ಟು ಸಾಧಕರ ಅನುಗ್ರಹಕ್ಕಾಗಿ ಬರೆದ ಪುಸ್ತಕಗಳ ವಿಚಾರವನ್ನು ಒಂದು ಗಂಟೆಯಲ್ಲ ಒಂದು ವಾರದಲ್ಲೆಲ್ಲ ಹೇಳೋಕ್ಕಾಗಲ್ಲ. ನಾವು ನಮ್ಮ ಜೀವನವನ್ನು ಅದಕ್ಕಾಗೆ ಮುಡುಪಿಟ್ರೆ ಆಗ ಸ್ವಲ್ಪ ಅರ್ಥ ಆಗಬಹುದೇನೋ ಗುರುಗಳ ಮಹಿಮೆ. ಆಗಲೂ ಅರ್ಥವಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕೆ ಅದು ಪರಮಾತ್ಮನ ಮಹಿಮೆ ಅಪಾರವಾದದ್ದು. ಒಂದು ಶ್ಲೋಕ ಇದೆಯಲ್ಲ, ಸುರತರುವರ ಶಾಖ, ಸಮುದ್ರವನ್ನೇ ಇಂಕಾಗಿ ಮಾಡಿಕೊಂಡು ಭೂಮಿಯನ್ನೇ ಪತ್ರವಾಗಿ ಮಾಡಿಕೊಂಡು ಸರಸ್ವತಿನೇ ಬರೀತಾ ಇದ್ದರೂ ಕೂಡ ಪರಮಾತ್ಮನ ಮಹಿಮೆ ಮುಗಿಯೋಲ್ಲ ಅಂತ. ಆ ಪರಮಾತ್ಮ ಸ್ವರೂಪದಲ್ಲಿ ನಿಂತ ಯತಿನಿಷ್ಠರಾದ ಸನ್ಯಾಸನಿಷ್ಠರಾದ ಆ ಮಹಾತ್ಮರ ಜೀವನವೆಲ್ಲೋ ಹಾಗೇನೆ. ಹೇಳೋಕೆ ತುಂಬ ಇದೆ. ಮುಂದಕ್ಕೆ ನಮ್ಮ ಪೂಜ್ಯರಾದ ಅನಂತರಾಮ್ ಅವರು ಮಾತಾಡಬೇಕಾಗಿದೆ, ಗುಣಗಾನವನ್ನು ಮಾಡಬೇಕು, ವಂದನಾರ್ಪಣೆಯನ್ನು ಮಾಡಬೇಕಾಗಿದೆ. ಏನೋ ಒಂದೇ ಒಂದು ಹೇಳ್ತೀನಿ, ಹೊಳೆ ನರಸೀಪುರದವ್ರು ಪುಣ್ಯವಂತರು. ಅದಕ್ಕೆ ಮಾತ್ರ ಅದು ಎಷ್ಟು ಹೇಳಿದರೂ ಸಾಕಾಗಲ್ಲ. ಯಾಕೆಂದರೆ ಇದನ್ನು ನಾನೆಲ್ಲ ಹೇಳೋದು, ಆ ಇಟಲಿಯಿಂದ ಬಂದಿದ್ದರಲ್ಲ ಆ ಡೇವಿಡ್ ಅವ್ರು ಹೇಳ್ತಾರೆ, ಎಷ್ಟು ಪುಣ್ಯಾತ್ಮರು ಇಲ್ಲಿ, ಎಲ್ಲೋ ಒಂದು ಕಡೆ ಏನೋ ಒಂದು ಭಜನೆ ನಡೀತಾ ಇರುತ್ತೆ, ಎಲ್ಲೋ ಒಂದು ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇರುತ್ತೆ, ಏನೋ ಒಂದು ಪ್ರವಚನ ನಡೀತಾ ಇರುತ್ತೆ, ಏನೋ ಒಂದಿರುತ್ತೆ. ನೋಡಿ, ಅವನು ಪಾಪ ವಿದೇಶೀಯ, ಅವನಿಗೆ ಎಲ್ಲೂ ಏನೂ ಸಿಗಲ್ಲ ಅಲ್ಲಿ, ಅವನಿಗೆ ಆ ಥರ ಜೀವನ ಬೇಡ, ಎಂಥ ತೊಳಲಾಟ ಆಗಿರಬಹುದು ಯಾವಾಗಲೂ ಹೇಳ್ತಾನೆ ಪಾಪ. ಇಂದ ಇಂಥ ಮಹಿಮರ ಸ್ಥಾನದಲ್ಲಿದ್ದೀವಿ, ಶಂಕರರ ಸ್ಥಾನದಲ್ಲೇ ಇದ್ದೀವಿ. ನಮ್ಮ ಸ್ವಾಮೀಜಿ ಹೇಳ್ತಾರೆ, ಕಾಲಟಿಯಿಂದ ಓಂಕಾರೇಶ್ವರಕ್ಕೆ ಹೋದ್ರಲ್ಲ, ಏನಕ್ಕೆ ಹೋದರು ಓಂಕಾರೇಶ್ವರಕ್ಕೆ? ಅವರ ಗುರುಗಳನ್ನು ಭೇಟಿ ಮಾಡೋಕ್ಕೆ. ಈ ಗೂಗಲ್ ಮ್ಯಾಪಲ್ಲಿ ಒಂದು ಸಲ ಹೊಡೆದು ನೋಡಿ, ಹೊಳೆನರಸೀಪುರದ ಮಾರ್ಗದಲ್ಲೇ ಹೋಗುತ್ತದು. ಇಲ್ಲೇ ಬರಬೇಕದು. ಗುರುಗಳು ಒಂದು ಸಲ ಶಂಕರ ಗುರುಗಳು ಇಲ್ಲಿ ಪಾದ ಇಟ್ಟು, ಅವಾಗಿನ್ನೂ ಕಾಡು, ಸಚ್ಚಿದಾನಂದ ಸ್ವಾಮೀಜಿ ಇಲ್ಲಿ ಬಂದು ನೆಲೆ ಊರೋವಾಗಲೇ ಇದು ಕಾಡಿನ ಜಾಗಗಳು ಅಂತಾರ. ಇನ್ನು ಶಂಕರರ ಕಾಲದಲ್ಲಿ ಸಂಪೂರ್ಣ ಕಾಡಿನ ಜಾಗ, ಇಲ್ಲೇನೋ ಒಂದು ಕಲ್ಲು ಮಂಟಪ ಇತ್ತು ಅನಿಸುತ್ತೆ. ಒಂದು ಸಲ ಬಂದು ಕೂತ್ಕೊಂಡು ಒಂದು ರಾತ್ರಿ ವಿಶ್ರಾಮ ಮಾಡಿರಬಹುದು. ಅದಕ್ಕೆ ಅದು ಮತ್ತೆ ಅವರ ಪಾದ ಮೆಟ್ಟಿರಲಿಲ್ಲ ಅಂದರೆ ಮತ್ತೆ ಶಂಕರರ ಜಾಗ ಆಗ್ತಿರಲಿಲ್ಲ ಅದು. ಅದರಿಂದ ಏಕೆಂದರೆ ಹೊಳೆನರಸೀಪುರದ ಎಲ್ಲ ಜಾಗವೂ ಆಗಿಲ್ವಲ್ಲ, ಕಾಂಪೌಂಡಿಂದ ಆಚೆಗೂ ಅಲ್ವಲ್ಲ. ಅದರಿಂದ ಇದು ಶಂಕರರ ಜಾಗವೇ. ಅದಕ್ಕಿಂತಲೂ ಹೆಚ್ಚಾಗಿ ಸಚ್ಚಿದಾನಂದ ಗುರುಗಳು ತಮ್ಮ ಜೀವನದ ಕ್ಷಣ ಕ್ಷಣವನ್ನು ಶಂಕರರ ಚಿಂತನೆಯಲ್ಲೇ ಕಳೆದಿದ್ದಾರಲ್ಲ, ಆದ್ದರಿಂದ ಶಂಕರರ ಜಾಗ ಅಲ್ವಾ. ಇದನ್ನು ನಿಮ್ಮ ಊಹೆ ಅಂತ ಯಾರು ಹೇಳಬಹುದು, ಇಲ್ಲಿ ಬಂದಿದ್ರು ಕೂತಿದ್ರು ಅಂತ ಹೇಳಿದರೆ ಅದು ಕವಿ ಕಲ್ಪನೆ ಅಂತ ಹೇಳಬಹುದು. ಆದರೆ ಇದು ಸುಳ್ಳಲ್ಲ. ಇಡೀ ಜೀವನ 96ನೇ ವರ್ಷ ದೇಹ ಬಿಡುವವರೆಗೂ ಕೂಡ ಶಂಕರರ ಚಿಂತನೆಯಲ್ಲೇ ಕಾಲ ಕಳೆದು, ಭಾಷ್ಯ ಚಿಂತನೆಯಲ್ಲೇ ಕಾಲ ಕಳೆದು, ಉಪದೇಶ ಮುಮುಕ್ಷುಗಳಿಗೆ ಆ ಸಮಯದಲ್ಲಿ ಯಾರು ಬಂದರೂ ಕೂಡ ತತ್ವ ವಿಚಾರವನ್ನೇ ಹೇಳ್ತಾ ಇದ್ರಲ್ಲ, ಅದು ಮಾತ್ರ ಸುಳ್ಳಲ್ಲ. ಆ ದೃಷ್ಟಿಯಲ್ಲಿ ಅದು ಶಂಕರರ ಜಾಗವೇ, ಶಂಕರರ ಕ್ಷೇತ್ರದಲ್ಲಿದ್ದೀವಿ. ಆಮೇಲೆ ಇನ್ನೊಂದು ವಿಶೇಷ ನೋಡಿ, ಬೇರೆ ಬೇರೆ ಸಪ್ತಾಹಗಳು ಹಿಂದೆ ನಡೀತಿತ್ತು. ಸಚ್ಚಿದಾನಂದ ಗುರುಗಳ ಕಾಲಕ್ಕಿಂತ ಹಿಂದೆ ಭಾಗವತ ಸಪ್ತಾಹ, ರಾಮಾಯಣ ಸಪ್ತಾಹ, ದತ್ತಾತ್ರೇಯರ ಗುರು ಸಪ್ತಾಹ, ಗುರುಚರಿತ್ರ ಪಾರಾಯಣ ಎಲ್ಲ ನಡೀತಿತ್ತು. ಶಂಕರರ ಸಪ್ತಾಹ ಅಂತ ಶುರು ಮಾಡಿದ ಸಚ್ಚಿದಾನಂದ ಗುರುಗಳು. ಶಂಕರರ ಗ್ರಂಥಗಳ ಪಾಠವನ್ನು ಸಪ್ತಾಹದಲ್ಲಿ ಹೇಳೋದು, ಅದಕ್ಕೆ ಅವರು ವಿರೋಧವನ್ನು ಎದುರಿಸಿದರು, ಆಗಿನ ಕಾಲದ ಪಂಡಿತರ ವಿರೋಧವನ್ನು ಎದುರಿಸಿದರು. ಆದರೂ ಜಗ್ಲಿಲ್ಲ. ಯಾಕೆ ಅಂದರೆ ಸತ್ಯದ ಬಲ ಇದೆ, ಸತ್ಯವನ್ನು ಉಪದೇಶ ಮಾಡ್ತಾ ಇದ್ದೀವಿ ಅಷ್ಟೇ. ಜನರೆಲ್ಲರಿಗೂ ಆ ಸತ್ಯ ಸ್ವರೂಪದಲ್ಲಿ ನೆಲೆ ನಿಂತ್ಕೊಂಡು ಜೀವನವನ್ನು ಉದ್ಧಾರ ಮಾಡ್ಕೊಳ್ರಪ್ಪ, ಮತ್ತೆ ಈ ಬಂಧನಕ್ಕೆ ಒಳಗಾಗಬೇಡಿ, ಮತ್ತೆ ದೇಹೇಂದ್ರಿಯಗಳಲ್ಲಿ ಅಭಿಮಾನ ಬರೋದು ಬೇಡ, ಮತ್ತು ಮುಂದಕ್ಕೆ ಇನ್ನೇನೇನೇನು ಕಾದಿದೆಯೋ ಯಾರಿಗೆ ಗೊತ್ತು, ಅದರಿಂದ ಮತ್ತೆ ದೇಹೇಂದ್ರಿಯಗಳಲ್ಲಿ ಅಭಿಮಾನ ಪಟ್ಕೋಬೇಡಿ ಅಂತ ಆ ಸತ್ಯವನ್ನು ಹೇಳೋದಕ್ಕೆ ಏನು ಕಷ್ಟ? ಅದರಿಂದ ಯಾರೆಷ್ಟು ವಿರೋಧ ಮಾಡಿದರೂ ಅವ್ರೇನು ಭಯ ಪಡಲಿಲ್ಲ, ಆ ವಿಚಾರವನ್ನೇ ಹೇಳಿದರು. ಅದನ್ನು ಇಷ್ಟರವರೆಗೂ ನಡೆಸಿದ್ದಾರೆ. ನಮ್ಮಂಥ ಪಾಮರರ ಕೈಯಲ್ಲೂ ಅದನ್ನೇ ಹೇಳಿಸ್ತಾ ಇದ್ದಾರೆ. ಇಲ್ಲಿ ಬಂದವ್ರಿಗೆಲ್ಲ ಅದೇ ವಿಚಾರವೇ ಮನಸ್ಸಲ್ಲಿ ಸ್ಫುರಣೆ ಆಗುತ್ತೆ ಅಂದರೆ ಆ ಗುರುಗಳ ಮಹಿಮೆ ಶಕ್ತಿ 100 ವರ್ಷ ದಾಟಾಯಿತು. ನಿನ್ನೆ ಏನೋ ಒಬ್ಬರು ಯೋಗಿಗಳು ಬಂದಿದ್ದರು, ಅವರು ಹೇಳ್ತಾ ಇದ್ರಂತೆ ರಾಮನ ಹತ್ರ, ಇದು ಭಗವತ್ ಸಂಕಲ್ಪದಿಂದ ಶುರುವಾದ ಜಾಗಗಳು. ಕೆಲವೊಂದು ಜಾಗಗಳು ಇರುತ್ತೆ, ಅದು ವ್ಯಕ್ತಿ ತನ್ನ ಇಷ್ಟದಿಂದ ಶುರು ಮಾಡಿರ್ತಾನೆ. ಎಷ್ಟೋ ಫ್ಯಾಕ್ಟ್ರಿಗಳು ನೋಡಿದ್ದೀರಿ ಮುಚ್ಚೋಗುತ್ತೆ, ಯಾವ್ಯಾವುದೋ ಸಂಸ್ಥೆಗಳು ಮುಚ್ಚೋಗುತ್ತೆ. ಆದರೆ ಇದು ಭಗವತ್ ಸಂಕಲ್ಪದಿಂದಲೇ ಶುರುವಾಗಿರೋದ್ರಿಂದ ಏನೂ ತೊಂದರೆ ಇಲ್ಲದೆ 1000 ವರ್ಷ ನಡೆದೋಗುತ್ತೆ ಅಂತ ಅವ್ರು ಯೋಗಿಗಳು ಹೇಳಿದ್ದು. ಅಂದರೆ ಬರ್ತಾ ಇರ್ತಾರೆ ಇಲ್ಲಿ ತುಂಬ ಜನ ಆ ಥರದವರು. 1 ಗಂಟೆಗೆ ಬರ್ತೀವಿ, ಒಂದು ದಿನ ಬರ್ತೀವಿ. ಅವ್ರು ನಿನ್ನೆ ಹೇಳಿದಂತೆ 5 ನಿಮಿಷ ಬಂದರೆ ಸಾಕು, 1 ವರ್ಷದ ಶಕ್ತಿ ಬರುತ್ತೆ ಅಂತ ಗುರುಗಳ ಜಾಗದಲ್ಲಿ. ಅವ್ರು ಹೇಳಿದರು, ನಾವು ಯೋಗ ಸಾಧನೆ ಮಾಡೋರಿಗೆ ಇದ್ರ ಮಹಿಮೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ.
ಈ ಮಹಿಮೆಯನ್ನು, ಅವರ ಗ್ರಂಥಗಳನ್ನು ಓದೋದು, ಗುರುಮುಖದಿಂದ ಪಾಠ ಕೇಳೋದು, ಇವುಗಳಿಂದ ತಿಳ್ಕೋಬೇಕು. ಇನ್ನೇನು ಹೇಳಬೇಕು ಅಂದರೆ ಸಾಕ್ಷಾತ್ ಶಂಕರರು ಅಷ್ಟೇ ಅವರ ನಿಜವಾದ ಮಹಿಮೆ. ಮುಂದೆ ಮಾತಾಡೋರಿದ್ದಾರೆ ನಮ್ಮ ಪೂಜ್ಯರಾದ ಅನಂತರಾಮ್ ಅವರು ಮುಂದೆ ಗುಣಗಾನವನ್ನು ವಂದನಾರ್ಪಣೆಯನ್ನು ನಡೆಸ್ಕೊಡ್ತಾರೆ. ನಿಮಗೆಲ್ಲರಿಗೂ ಇಷ್ಟೊತ್ತು ನಮ್ಮ ಮಾತನ್ನು ಕೇಳಿದಂತಹ ನಿಮಗೆಲ್ಲ ನಮಸ್ಕಾರ ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.